ಕಮಿಷರೇಟ್ ವ್ಯಾಪ್ತಿಯ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣಾ ಸರಹದ್ನಲ್ಲಿರುವ ಅರಳಿಕಟ್ಟಿ ಅನ್ನುವಂಥ ಏರಿಯಾದಲ್ಲಿ ಸುರೇಶ್ ಅನ್ನುವಂಥ ಒಬ್ಬ ವ್ಯಕ್ತಿ ಈತ ಸೆಟಲ್ಮೆಂಟ್ ಭಾಗದವನು ಅವನು ಅನಾರೋಗ್ಯದಿಂದ ಮೃತ ಹೊಂದಿದ ಹಿನ್ನೆಲೆಯಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಮಾಡಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಒಂದು ಘರ್ಷಣೆ ಆಗಿತ್ತು ಅದರಲ್ಲಿ ತಮ್ಮ ವೈಯಕ್ತಿಕ ದ್ವೇಷ ಮತ್ತು ಹಳೆಯ ಒಂದು ವೈಮನಸ್ಸು ಅದರ ಹಿನ್ನೆಲೆಯಲ್ಲಿ ಇಬ್ರು ವ್ಯಕ್ತಿಗಳ ನಡುವೆ ಪ್ರಾರಂಭ ಆದಂತಹ ಮಾತಿನ ಚಕಮಕಿ ಎರಡು ಗುಂಪುಗಳ ನಡುವೆ ಒಂದು ಸಂಘರ್ಷಕ್ಕೆ ದಾರಿಯಾಗಿತ್ತು ಅದರ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನ ನಾವು ದಾಖಲು ಮಾಡಿಕೊಂಡಿದ್ವಿ ಒಂದು ಕೇಸ್ ಇನ್ನೊಂದು ಕೌಂಟರ್ ಕೇಸ್ ಇನ್ನೊಂದು ಅಲ್ಲೇ ಇದ್ದಂತ ನಮ್ಮ ಸಿಬ್ಬಂದಿ ಏನಿದ್ದಾರೆ ಅವರು ಜಗಳ ತಡಿಲಿಕ್ಕೆ ಒಂದು ಸಂಘರ್ಷ ನಿಲ್ಲಿಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನ ದಾಖಲು ಮಾಡಿಕೊಂಡಿದ್ವಿ ಅದರಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರಾತ್ರೋರಾತ್ರಿ ಆರೋಪಿಗಳನ್ನ ಗುರುತಿಸುವಂಥದ್ದು ಮತ್ತೆ ಅರೆಸ್ಟ್ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ ಆರೋಪಿಗಳನ್ನ ಗುರುತಿಸಲಿಕ್ಕೆ ನಾವು ಮುಖ್ಯವಾಗಿ ಅಲ್ಲಿ ಇದ್ದಂಥ ವಿಡಿಯೋ ಫುಟೇಜಸ್ ಮತ್ತೆ ಸಿ ಟಿವಿ ಫುಟೇಜ್ ಇಟ್ಕೊಂಡು ಯಾರ್ಯಾರು ಆರೋಪಿಗಳು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋಂಥದ್ದನ್ನ ಗುರುತಿಸಿ ಸುಮಾರು ಇಪ್ಪತ್ತು ಜನರನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಈಗ ವಶಕ್ಕೆ ತಗೊಂಡು ಅರೆಸ್ಟ್ ಫಾರ್ಮಾಲಿಟೀಸ್ ಮಾಡಿದ್ದಾರೆ ಅದರಲ್ಲಿ ಹೆಸರುಗಳನ್ನು ಮುಖ್ಯವಾಗಿ ಹೇಳಬೇಕು ಅನ್ನೋದಾದ್ರೆ ಸುಭಾಷ್ ಗಣೇಶ್ ಜಾಧವ್ ಪವನ್ ಇಂದರ್ಗಿ ಅದೇ ರೀತಿ ಮೊಹಮ್ಮದ್ ಫಹಾದ್ ಐಸಾಕ್ ಬೇಪಾರಿ ಮೊಹಬೂಬ್ ಮುಲ್ಲಾ ಸನ್ನಿ ಮುರಾದ್ ಬೇಪಾರಿ ವಿನಾಯಕ್ ಮಂಜುನಾಥ್ ಅಶ್ವಥ್ ವಿಶಾಲ್ ರಾಘವೇಂದ್ರ ಮಂಜುನಾಥ್ ರಾಜೇಶ್ ಶೇಖರ್ ಜಾಕಿರ್ ನರೋತ್ತಮ್ ಕುಮಾರ್ ಮತ್ತು ಮಜೀದ್ ಹೀಗೆ ಒಟ್ಟು ಇಪ್ಪತ್ತು ಜನರನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಅದರಲ್ಲಿ ಐದು ಜನ ನಮಗೆ ರೌಡಿ ಶೀಟರ್ಸ್ ಇರುವಂಥದ್ದು ಕಂಡು ಬಂದಿದೆ ಅವರ ಹೆಸರುಗಳು ಗಣೇಶ್ ಜಾಧವ್ ಇಪ್ಪತ್ತೈದು ವರ್ಷ ಸುಭಾಷ್ ಅಲಿಯಾಸ್ ಶುಭಮ್ ಬಿಜ್ವಾಡ್ ಇಪ್ಪತ್ತೈದು ವರ್ಷ ಪವನ್ ಇಂದರ್ಗಿ ಅದೇ ರೀತಿ ಅಶ್ವಥ್ ಮಡಿವಾಳ ರಾಘವೇಂದ್ರ ಭಜಂತ್ರಿ ಸನ್ನಿ ಅಲಿಯಾಸ್ ಮತ್ಯ ಮದ್ದುಮ್ ಆಮೇಲೆ ವಿಶಾಲ್ ಅಂತ ಇನ್ನು ಮೂರು ಜನ ನಮ್ಮಲ್ಲಿ ಎಮ್ಓ ಬಿ ಇರೋ ಕಂಡು ಬಂದಿದೆ ಅದರಲ್ಲಿ ಮಹಬೂಬ್ ಮುಲ್ಲಾ ಅನ್ನೋನಪ್ಪ ಮಂಜುನಾಥ್ ಗಾಯಕ್ವಾಡಿ ಅನ್ನೋ ತೋನಪ್ಪ ಮತ್ತು ಪವನ್ ಇಂದರ್ಗಿ ಅನ್ನೋದ್ ಸೊ ಒಟ್ಟು ಇಪ್ಪತ್ತು ಜನರನ್ನ ಅರೆಸ್ಟ್ ಮಾಡಿದ್ವಿ ಮತ್ತೆ ನಮ್ಮ ವಿಡಿಯೋ ಮತ್ತೆ ಏನಲ್ಲಿ ಬೇಸಿಸ್ ಮೇಲೆ ಇನ್ನೂ ಕೆಲವು ಆರೋಪಿಗಳು ಅರೆಸ್ಟ್ ಆಗುತ್ತೆ ಅರೆಸ್ಟ್ ಮಾಡಲಾಗುತ್ತೆ ಮತ್ತೆ ಮುಂದುವರೆದು ಈ ರೀತಿ ಘಟನೆ ನಡೀದಂಗೆ ಅಲ್ಲಿ ಅಗತ್ಯ ಬಂದೋಬಸ್ತ್ ಮಾಡಲಾಗಿದೆ ಈ ಆರೋಪಿಗಳು ಏನಿದ್ದಾರೆ ಆರೋಪಿಗಳ ಮೇಲೆ ಯಾರಿಗೆ ಯಾರ ಮೇಲೆ ಪ್ರೀವಿಯಸ್ ಕೇಸಸ್ ಇದೆ ಅವ್ರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಗಡಿಪಾರು ಗುಂಡ್ ಸೇರಿದಂತೆ ಬೇರೆ ಬೇರೆ ಕ್ರಮಗಳನ್ನ ಕೈಗೊಳ್ಳಿಕೆ ನಮ್ಗೆ ಅವಕಾಶ ಇದೆ ಅದನ್ನು ಕೂಡ ಮಾಡ್ಲಾಗುತ್ತೆ ಈಗ ಕಾರಣ ಸ್ಪಷ್ಟವಾಗಿ ಪ್ರಾರಂಭದಲ್ಲಿ ಇಬ್ರು ವ್ಯಕ್ತಿಗಳ ನಡುವೆ ಆ ಆಗಿರುವಂತ ಬೆಳವಣಿಗೆ ಇದು ವೈಯಕ್ತಿಕವಾಗಿ ಈ ಭಾಗ ಈ ಭಾಗದಲ್ಲಿ ಇದ್ದಂತ ಒಬ್ಬ ರೌಡಿ ಶೀಟರ್ಗೂ ಮತ್ತೆ ಈ ಯಾರು ಬಂದಿದ್ರು ಅದರಲ್ಲಿ ಅಹ್ ಒಬ್ಬಿಬ್ರು ಏನು ಆರೋಪಿಗಳಿದ್ದಾರೆ ಅವರು ಅವ್ರಿಗೂ ವೈಯಕ್ತಿಕ ದ್ವೇಷ ಇದ್ದಿದ್ದು ಮೊದಲಿಂದನೂ ಹೌದು ಆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಈ ಭಾಗ ಏನಿದೆ ಈ ಭಾಗ ಏನಿದೆ ಆ ಅರಳಿಕಟ್ಟಿ ಏರಿಯಾದಲ್ಲಿ ಇರುವಂತ ಭೂಮಿ ಆ ಭಾಗಕ್ಕೆ ಜನರಲಿ ಈ ಸೆಟಲ್ಮೆಂಟ್ ಏರಿಯಾದಿಂದ ಜಾಸ್ತಿ ಹೋಗಲ್ಲ ಒಡನಾಟ ಮತ್ತೆ ಅಲ್ಲಿ ವ್ಯವಹಾರ ಓಡಾಟ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ಇವರು ಬಂದಂತ ಸಂದರ್ಭದಲ್ಲಿ ಇದೇ ಸೂಕ್ತವಾದ ಸಮಯ ಅಂತಂದು ಪರಸ್ಪರ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡಿರುವಂತದ್ದು ಇದರಲ್ಲಿ ಯಾರು ಇನಿಷಿಯೇಟ್ ಮಾಡಿದ್ರು ಯಾರು ಎಸ್ಕುಲೇಟ್ ಮಾಡಿದ್ರು ಅನ್ನೋದ್ಕಿಂತ ಪರಸ್ಪರ ಇಬ್ಬರಿಗೂ ಹಳೆಯ ದ್ವೇಷ ಏನಿತ್ತು ಅದರ ಹಿನ್ನೆಲೆಯಲ್ಲಿ ಒಂದು ಸಂಘರ್ಷ ಆಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಮತ್ತೆ ಇದರಲ್ಲಿ ಯಾರು ರೌಡಿ ಶೀಟರ್ಸ್ ಇದ್ದಾರೆ ಇದಾರೆ ಮೇಲೂ ನಾವು ಹಿಂದೆ ಮುಂಜಾಗ್ರತಾ ಕ್ರಮವಾಗಿ ಒನ್ ನಾಟ್ ಸೆವೆನ್ ಹಾಕುವಂಥದ್ದು ಒನ್ ಟೆನ್ ಹಾಕುವಂಥದ್ದು ಮಾಡಿದೀವಿ ಅದು ಇವಾಗ ಏನವರು ಬಾಂಡ್ ಕೊಟ್ಟಿರ್ತಾರೆ ಅದನ್ನು ಕೂಡ ಕಾನ್ಸನ್ಸ್ಟ್ರೇಟ್ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ ಮತ್ತೆ ಇನ್ನು ಮುಂದುವರೆದು ಈ ಒಂದು ಲೂಸ್ ಅಸೋಸಿಯೇಟ್ ಗ್ರೂಪ್ ಏನಿದೆ ಆ ಗ್ರೂಪ್ ಅಲ್ಲಿ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಗುಂಪುಗಾರಿಕೆ ಮಾಡಲಿಕ್ಕೆ ಕಾರಣಕರ್ತರಿದ್ದಾರೆ ಅನ್ನೋದ್ ಅದನ್ನೆಲ್ಲ ಪತ್ತೆ ಮಾಡಿ ತನಿಖೆಗೆ ತನಿಖೆಯಲ್ಲಿ ಅದನ್ನೆಲ್ಲ ಪತ್ತೆ ಮಾಡಲಾಗಿದೆ ಎರಡು ಕಡೆ ಜನ ಇರಬೇಕು ಅಲ್ಲ ಈ ಗ್ಯಾಂಗ್ ನೋಡ್ರಿ ನಾವು ಯಾವ್ದು ಎರಡು ಪ್ರತ್ಯೇಕ ಪ್ರಕರಣಗಳು